ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ ಮತ್ತು ಕಾರವಾರ ಎಲ್ಲ ಮಂತ್ರಿಗಳನ್ನ, ಶಾಸಕರನ್ನ, ಸ್ಪೀಕರ್ ಅವರು ಮತ್ತು ನಮ್ಮ ಲಾ ಮಿನಿಸ್ಟ್ರು, ಟೂರಿಸಂ ಮಿನಿಸ್ಟ್ರು ಅವರೆಲ್ಲ ಕೂಡ, ವಿಧಾನ ಪರಿಷತ್ ಸದಸ್ಯರು ಮತ್ತು ವಿಧಾನಸಭೆ ಸದಸ್ಯರು ಮತ್ತು ಸಂಬಂಧಪಟ್ಟಂತ ಡೆಪ್ಟಿ ಕಮಿಷನರ್ಸು, ಸಿಇಒ ಅವರು ಎಲ್ಲರೂ ಕೂಡ ಇವತ್ತು ನಾನು ಆಹ್ವಾನಿಸಿದ್ದೆ. ಈ ಒಂದು ಕರಾವಳಿ ಪ್ರದೇಶದಲ್ಲಿ ಯಾವ ರೀತಿ ಉದ್ಯೋಗ ಸೃಷ್ಟಿ ಮಾಡಬೇಕು, ಯಾವ ರೀತಿ ಟೂರಿಸಂ ಡೆವಲಪ್ಮೆಂಟ್ ಮಾಡಬೇಕು, ಅದಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ಅವರ ಸಲಹೆಗಳನ್ನ ಇವತ್ತೆಲ್ಲ ತೆಗೆದುಕೊಂಡಿದ್ದೇವೆ. ಫಸ್ಟ್ ರೌಂಡ್ ಆಫ್ ಮೀಟಿಂಗ್ ನಾವು ಮಾಡಿದ್ದೇವೆ. ನೆಕ್ಸ್ಟ್ ಮೀಟಿಂಗ್ ನಾವು ಮಂಗಳೂರಲ್ಲಿ ಮಾಡ್ತೇವೆ. ಈಗ ಯಾರನ್ನ ಇನ್ವೈಟ್ ಮಾಡಬೇಕು ಆ ಮೀಟಿಂಗ್ಗೆ ಅಂತ ಹೇಳಿ ಕೆಲವೆಲ್ಲ ಸಲಹೆಗಳನ್ನ ಕೊಟ್ಟಿದ್ದಾರೆ. ಅವರು ಕೂಡ ಅನೇಕ ಯಾವ ರೀತಿ ಆಗ್ಬೇಕು ಅಂತ ಹೇಳಿ ಅವ್ರಿಗೆ ತಿಳಿಸಿದ್ದಾರೆ. ನಾವು ಕರಾವಳಿ ಪ್ರದೇಶಕ್ಕೆ ಒಂದು ಪ್ರತ್ಯೇಕವಾದಂತ ಒಂದು ಪಾಲಿಸಿನೇ ಮಾಡಬೇಕು ಅಂತ ಕೂಡ ನಾವು ಆಲೋಚನೆ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಯೋಜನೆ, ಚಿಂತನೆ ಎರಡು ಕೂಡ ನಡೀತಾ ಇದೆ. ಸೊ ಇದಕ್ಕೆಲ್ಲ ನಮ್ಮ ಆಫೀಸರ್ಸ್ಗೆ ಅದಕ್ಕೆ ಕೆಲವು ರೆಸ್ಪಾನ್ಸಿಬಿಲಿಟಿ ನಾವು ಫಿಕ್ಸ್ ಮಾಡಿದ್ದೇವೆ. ನೆಕ್ಸ್ಟ್ ಮೀಟಿಂಗ್ ನ ನಾವು ಒಂದು ಸ್ಟೇಕ್ ಹೋಲ್ಡರ್ಸ್ ಎಲ್ಲ, ಕೆಲವು ಸೆಂಟ್ರಲ್ ಗೌರ್ಮೆಂಟ್ ಅಫಿಷಿಯಲ್ಸ್, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್ ಮತ್ತು ಪಬ್ಲಿಕ್ ಕೆಲವರು ಇಂಟ್ರೆಸ್ಟ್ ಇರೋರ್ನೆಲ್ಲ ಕೂಡ ನಾನು ಮಂಗಳೂರಲ್ಲಿ ಕರೆದು ಒಂದು ಮೀಟಿಂಗ್ ಮಾಡಿ ಅದರ ಬಗ್ಗೆ ಒಂದು ಹೊಸ ರೂಪವನ್ನು ಕೊಡ್ತಾ ಇದ್ದೇನೆ.
ಟೂರಿಸಂ ಸಂಬಂಧಪಟ್ಟಂಗೆ ಪಾಲಿಸಿ ಸರ್, ಟೂರಿಸಂ ಪ್ಯೂರ್ಲಿ ಅದಕ್ಕೆ ಮಾತ್ರ.
ಟೂರಿಸಂ, ಎಂಪ್ಲಾಯ್ಮೆಂಟ್, ಎವ್ರಿಥಿಂಗ್ ಆ ಭಾಗಕ್ಕೆ ಒಂದು ಹೊಸ ರೂಪನೆ ಕೊಡಬೇಕು ಅಂತೇಳಿ ನಾವು ಟೂರಿಸಂ ಒಂದೇ ಯೋಚನೆ ಮಾಡ್ತಾ ಇಲ್ಲ, ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಆ ಭಾಗಕ್ಕೆ ಏನೆಲ್ಲ ಬೇಕು ಕರಾವಳಿ ಪ್ರದೇಶಕ್ಕೆ ನಾವು ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ.